ದಾಂಡೇಲಿ ನಗರದ ಅಂಬೇವಾಡಿಯ ಬಿಸಿಎಂ ವಸತಿ ನಿಲಯದಲ್ಲಿ ವಿದ್ಯಾರ್ಥಿ ಸಾವು. ದಾಂಡೇಲಿ ನಗರದ ಅಂಬೇವಾಡಿಯ ಬಿಸಿಎಂ ವಸತಿ ನಿಲಯದಲ್ಲಿ ಜಿಟಿಟಿಸಿ ಕಾಲೇಜು ವಿದ್ಯಾರ್ಥಿಯೋರ್ವ ಅನಾರೋಗ್ಯಗೊಂಡು ಸಾವನ್ನಪ್ಪಿದ ಘಟನೆ ಇಂದು ನಡೆದಿದ್ದು, ಈ ಬಗ್ಗೆ ಇಂದು ಮಂಗಳವಾರ ಮಧ್ಯಾಹ್ನ ಒಂದೂವರೆ ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ. ಮೃತ ವಿದ್ಯಾರ್ಥಿ ಹುಬ್ಬಳ್ಳಿಯ ಅನೀಶ್ ಬಿ ಗಾಣಿಗೇರ್ ಎಂಬಾತನಾಗಿದ್ದು, ಈತ ಅಂಬೇವಾಡಿಯ ಜಿಟಿಟಿಸಿ ಕಾಲೇಜಿನಲ್ಲಿ ದ್ವಿತೀಯ ವರ್ಷದ ಡಿಪ್ಲೊಮೊ ವಿದ್ಯಾರ್ಥಿಯಾಗಿದ್ದಾನೆ. ಹೆಚ್ಚಿನ ದಿನಗಳಲ್ಲಿ ಈತನಿಗೆ ಅನಾರೋಗ್ಯ ಕಾಡುತ್ತಿತ್ತು ಎಂದು ಈತನ ಸಹಪಾಠಿಗಳು ಮಾಹಿತಿಯನ್ನು ನೀಡಿದ್ದಾರೆ. ಇಂದು ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಕಾಲೇಜಿಗೆ ಹೋಗದೆ ವಸತಿ ನಿಲಯದಲ್ಲಿ ವಿಶ್ರಾಂತಿಯನ್ನು ಪಡೆದುಕೊಳ್ಳುತ್ತಿದ್ದನು. ತೀವ್ರ ಅನಾರೋಗ್ಯಗೊಂಡಿದ್ದ ಈತನನ್ನು ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಕರೆತರಲಾಗಿತ್ತು. ಆದರೆ ಅಷ್ಟರೊಳಗಡೆ ಈತ ಮೃತಪಟ್ಟಿದ್ದಾನೆ ಎಂದು ತಿಳಿದು ಬಂದಿದೆ.
ಅದು ಬೆಳಿಗ್ಗೆ ಅವ ಎದ್ದಿದ್ರಿ.
ಹಾಂ.
ಎದ್ದು ಬೆಳಿಗ್ಗೆ ಕುಂತ ಕಾಸ ನಾಷ್ಟಾ ತಂಬ ಅಂತ ಹೇಳಿದ್ರಿ. ನಾವು ಕೆಳಗೆ ಹೋಗಿ ನಾಷ್ಟಾ ತಂದು ಅಲ್ಲಿ ಇಟ್ಟಿವಿ ರೀ. ಹಾಗಾದ್ರೆ ಕಾಲೇಜ್ ಬರಲ್ಲ ಅಂತ ಕೇಳಿದ್ವಿ ರೀ. ಬರೋಲ್ಲ ಅಂದ್ರಿ. ನಾವು ಹೋದ್ವಿ.
ನಿಮ್ಮ ಕ್ಲಾಸ್ಮೇಟಾ?
ಅವ್ನು ನಮ್ಮ
ನಮ್ಮ
ನಿಮ್ಮ ಕ್ಲಾಸ್ ಕ್ಲಾಸ್ನಲ್ಲಿ ಹೆಂಗೆ ಇರ್ತಿದ್ದ?
ಜೂನಿಯರ್.
ಕ್ಲಾಸಲ್ಲಿ ಯಾವಾಗೂ ಆರಾಮಿಂದ ಸುಮ್ಮನೆ ಕುತ್ಕೊಂಡಿರ್ತಿದ್ರು.
ಆರಾಮ ಇರಲಿ ಇರ್ತಿರ್ಲಿಲ್ಲ.
ಆರಾಮ ಇರ್ತಿರಲಿಲ್ಲ.
ಹಾಂ ಹಾಂ ಆ್ಯಕ್ಟಿವ್ ಇರಲಿಲ್ಲ ಅಷ್ಟು.
ಆ್ಯಕ್ಟಿವ್ ಇರ್ತಿರ್ಲಿಲ್ಲ.
ಏನಾಗ್ತದೆ ಆರಾಮಿಲ್ಲ ಅಂದರೆ ಏನು ಹೇಳ್ತಿದ್ದ? ಹಾಂ, ಇವತ್ತು ನೀವು ಕಾಲೇಜಿಗೆ ಹೋಗುವಾಗ ಹೇಳಿ ಹೋಗಿದ್ರಿ ಅವನಿಗೆ?
ಹಾಂ, ಹೇಳಿ.
ಹೇಳು.
ಹೇಳಿ ನಾಷ್ಟ ಕೊಟ್ಟು ಹೋಗಿದ್ರಿ, ನಾಷ್ಟ ಇಟ್ಟು ಹೋಗಿದ್ರಿ, ಹೇಳಿದ್ರಿ.
ಹಾಂ.
ಹಾಂ, ನಾಷ್ಟಾ ಕೊಟ್ಟು ಕಾಸ ನಾವು ತಿಂತೇನೆ ಅಂತ ಹೇಳಿದಾಗ ನಾವು.
ಒಳ್ಳೆ ಹುಡುಗ ಇದ್ದ ಅವನು. ಯಾವ class?
Second year.
G T N T C. ಹೆಸರೇನೋ ಒಂದು ಪೂರ?
Anish.
Anish B Ganiga.
ಹಾಂ.
Anish B Ganiga.